ಓಂ ಶಿವಂ ಗುರುಭ್ಯೋ ನಮಃ. ಅಖಂಡಮಂಡಲಾಕಾರಂ ವ್ಯಾಪ್ತಂ ಯೇನ ಚರಾಚರಂ ತತ್ಪದಂ ದರ್ಶಿತಂ ಯೇನ ತಸ್ಮೈ ಶ್ರೀ ಗುರವೇ ನಮಃ. ಶಿವಂ ಗುರೂಜಿಯವರ ಪಾದಾರವಿಂದಕ್ಕೆ ಸ್ಮರಿಸಿಕೊಳ್ತಾ ಇವತ್ತಿನ ನನ್ನ ಈ ವಿಶೇಷವಾಗಿರ್ತಕ್ಕಂತಹ ವಿಡಿಯೋ ಏನಂತ ಹೇಳಿದ್ರೆ ಹುಟ್ಟಿನ ಉದ್ದೇಶ. ಸಾಕಷ್ಟು ಜನ ಕೇಳಿದ್ರಿ ನನಗೆ, ಆ ಆಚಾರ್ಯ ನಾವ್ ಯಾಕೆ ಹುಟ್ಟಿದೀವಿ ಭೂಮಿ ಮೇಲೆ ಅಂತೇಳಿ. ನಾನು ಇವತ್ತೊಂದು ನಿಮ್ಗೆ ಮಾತು ಹೇಳ್ತೀನಿ. ಪ್ರತಿಯೊಂದು ಪ್ರಾಣಿ, ಪಕ್ಷಿ, ಮನುಷ್ಯ, ಕೀಟ, ಗಿಡ ಪ್ರತಿಯೊಂದಕ್ಕೂ ಒಂದು ಹುಟ್ಟಿನ ಒಂದು ಉದ್ದೇಶ ಇರುತ್ತೆ. ಆ ಹುಟ್ಟಿನ ಉದ್ದೇಶವನ್ನ ಬೇರೆ ಎಲ್ಲ ಮನುಷ್ಯ ಹೊರತುಪಡಿಸಿ ಬೇರೆ ಎಲ್ಲದಕ್ಕೂ ತಿಳ್ಕೊಳ್ಳುವಂಥದ್ದು ಅನ್ನೋದಕ್ಕಿಂತ ಅದು ನೇಚರ್ ಅಥವಾ ಪ್ರಕೃತಿ ಅದಕ್ಕೆ ಸಪೋರ್ಟ್ ಮಾಡ್ತಾ ಇರುತ್ತೆ, ಅದು ಆ ಉದ್ದೇಶಕ್ಕೆ ಅದು ಕೆಲಸವನ್ನ ಮಾಡ್ತಾ ಇರುತ್ತೆ. ಆದ್ರೆ ಮನುಷ್ಯನಿಗೆ ಹಾಗಲ್ಲ. ಮನುಷ್ಯನಿಗೆ ಅವನು ಹುಟ್ಟಿರ್ತಕ್ಕಂಥ ಉದ್ದೇಶವನ್ನ ಅವನು ತಿಳ್ಕೊಳ್ಳೇಬೇಕು. ಒಂದು ಸರ್ವೆ ಹೇಳುತ್ತೆ, ಅರವತ್ತೆರಡು ಪರ್ಸೆಂಟ್ ಜನ ಅವ್ರು ಯಾವ ಉದ್ದೇಶಕ್ಕಾಗಿ ಭೂಮಿಗೆ ಬಂದಿರಂದ್ರೆ ಗೊತ್ತಿರೋದಿಲ್ಲ. ಏನೋ ಬದುಕ್ಬೇಕು, ಬದುಕ್ತಾ ಇರ್ತೀವಿ, ಮದ್ವೆ, ಮಕ್ಳು, ಮನೆ, ಅದು ಇದು ಅಂತ ನೀವು ಮಾಡ್ತಾನೆ ಇರ್ತೀವಿ ಬಿಟ್ರೆ ಆಸೆಗಾಗಿ ಬದುಕ್ತೀವಿ, ಆದ್ರೆ ಗುರಿಗಾಗಿ ಯಾರು ಬದುಕೋದಿಲ್ಲ. ಆದ್ರೆ ಈ ಗುರಿಯನ್ನ ಮತ್ತೆ ಆಸೆಯನ್ನ, ಅಂದ್ರೆ ಈ ಡೆಸ್ಟಿನಿ ಅಂಡ್ ಡಿಸೈರ್, ಅರವತ್ತೆರಡು ಪರ್ಸೆಂಟ್ ಜನ ಡಿಸೈರ್ಗಾಗಿ ಬದುಕ್ತೀರಿ, ಅಂದ್ರೆ ಆಸೆಗಾಗಿ, ಅದನ್ನ ಪಡ್ಕೊಳ್ಬೇಕು, ಇದನ್ನ ಪಡ್ಕೊಳ್ಬೇಕು, ರಾಯಲ್ ಆಗಿರ್ಬೇಕು, ಕಾರು ಮನೆ ಪಡ್ಕೊಳ್ಬೇಕು, ಇದನ್ನೇ ಅಂತ ತಿಳ್ಕೊಂಡಿರ್ತೀವಿ. ಇಲ್ಲ, ಹಾಗಲ್ಲ. ನೀವು ಮಹಾನ್ ಮಹಾನ್ ವ್ಯಕ್ತಿಗಳನ್ನು ತಿಳ್ ಥಿಂಕ್ ಮಾಡಿ ಅಥವಾ ಆಲೋಚನೆ ಮಾಡಿ, ಅವ್ರು ಈ ಭೂಮಿಗೆ ಯಾಕೆ ಬಂದಿದ್ದಾರೆ ಅಂತೇಳಿ ಅವರ ಕೆಲಸವೇ ಅವ್ರಿಗೆ ತೋರಿಸ್ಕೊಡ್ತಾ ಇರುತ್ತೆ. ನನಗೂ ಗೊತ್ತಿರ್ಲಿಲ್ಲ, ನನಗೂ ಮೂವತ್ನಾ ಐದು ಮೂವತ್ತಾರು ವರ್ಷದವರೆಗೆ ನಾನು ಒಂದ್ ರೀತಿನಲ್ಲಿದ್ದೆ. ಆದ್ರೆ ಮೂವತ್ತ ನಾಲ್ಕು ಮೂವತ್ತೈದನೇ ವರ್ಷದಲ್ಲಿ ಗುರುಗಳು ಹೇಳಿದ್ರು, ನೀನ್ ಈ ಉದ್ದೇಶಕ್ಕಾಗಿ ಈ ಭೂಮಿಗೆ ಬಂದಿರೋದು, ನೀನ್ ಈ ಕೆಲಸವನ್ನ ಮಾಡು, ಈ ಕೆಲಸದಲ್ಲಿ ನಿನಗೆ ಅನ್ನ. ಅಂದ್ರೆ ಪ್ರತಿಯೊಬ್ಬ ವ್ಯಕ್ತಿಗೂ ಅನ್ನದ ಮೂಲ ಅಂತಿರತ್ತೆ. ಈ ಅನ್ನದ ಮೂಲದೊಟ್ಟಿಗೆ ಅವನ ಹುಟ್ಟಿನ ಉದ್ದೇಶನೂ ಸಹ ಸಿಗ್ತಾ ಹೋಗುತ್ತೆ. ಆ ಹುಟ್ಟಿನ ಉದ್ದೇಶ ಅನ್ನದ ಮೂಲವನ್ನ ಯಾವ ವ್ಯಕ್ತಿ ತಿಳ್ಕೊಳ್ತಾನೋ ಅವನು ಜೀವನದಲ್ಲಿ ಡೆಸ್ಟಿನಿಯನ್ನ ರೀಚ್ ಆಗ್ತಾನೆ, ಗುರಿಯನ್ನ ಮುಟ್ಟುತ್ತಾನೆ. ಅಂದ್ರೆ ನಾವು ಗುರಿ ಮುಟ್ಟಬೇಕಾದ್ರೆ ಬಹುಮುಖ್ಯವಾಗಿ ನಾವು ಯಾವ ಉದ್ದೇಶಕ್ಕಾಗಿ ಹುಟ್ಟಿದ್ದೀವಿ ಅನ್ನೋದು ಗೊತ್ತಿರಬೇಕು. ಎರಡನೇದಾಗಿ ನಮ್ಮ ಬೆನ್ನಿಂದ ಒಬ್ಬ ಗುರು ಇರಬೇಕು. ಒಬ್ಬ ಗುರು ಇದ್ರೆ, ಮಾರ್ಗದರ್ಶನ ಮಾಡುವಂತ ಒಬ್ಬ ಗುರು ಇದ್ರೆ ನಾವು ಖಂಡಿತ ನಮ್ಮ ಜೀವನದ ಹುಟ್ಟಿನ ಉದ್ದೇಶವನ್ನ ಪೂರ್ಣಗೊಳಿಸಬಹುದು. ಸಾಕಷ್ಟು ಜನ ಗುರು ಇರ್ತಾರೆ. ಕೃಷ್ಣನಂತ ಗುರುನೂ ಇದ್ದಾರೆ, ಶಕುನಿಯಂತ ಗುರುಗಳಿದ್ದಾರೆ. ನೀವು ಗಮನಿಸ್ಬೇಕು, ಜಗತ್ತಿನಲ್ಲಿ ಎರಡು ರೀತಿಯ ಗುರುಗಳು ಇರ್ತಾರೆ. ನಮ್ಮನ್ನ ಯಾವ ಮಟ್ಟಕ್ಕೆ ಬೆಳೆಸ್ತಾರೆ ಅನ್ನುವಂಥದ್ದನ್ನ ಮೇಲೆ ಆ ಗುರುಗಳ ಒಂದು ಪಾತ್ರ ನಿರ್ಧಾರ ಆಗುತ್ತೆ. ಹಾಗಾಗಿ ನಾನ್ ನಿಮಗೆ ಈ ವಿಡಿಯೋದಲ್ಲಿ ಏನ್ ತಿಳಿಸ್ಕೊಡ್ತೀನಿ ಅಂತ ಹೇಳಿದ್ರೆ, ಪ್ರತಿಯೊಬ್ಬರು ಸಹ ಜೀವನದಲ್ಲಿ ಒಬ್ಬ ಗುರುವನ್ನ ಹೊಂದಿ, ಒಬ್ಬ ಗುರು ಇರ್ಲಿ, ಗುರು ಹಿಂದಿರಬೇಕು, ಗುರಿ ಮುಂದಿರಬೇಕು, ನೀವು ಮಧ್ಯದಲ್ಲಿರ್ಬೇಕು, ಎರಡನ್ನೂ ಗಟ್ಟಿ ಇಟ್ಕೊಳ್ಬೇಕು, ನಿಮ್ಮ ಜೀವನದ ಉದ್ದೇಶವನ್ನ ಪೂರ್ಣಗೊಳಿಸಬಹುದು. ಹಾಗಾಗಿ ನೀವು ಈ ಜೀವನದಲ್ಲಿ ಯಾವ ಉದ್ದೇಶಕ್ಕಾಗಿ ಬದುಕಿದ್ದೀರಾ, ಅಥವಾ ಯಾವ ಉದ್ದೇಶಕ್ಕಾಗಿ ಹುಟ್ಟಿದ್ದೀರಾ, ಯಾವ ಉದ್ದೇಶಕ್ಕಾಗಿ ಜನ್ಮ ತಾಳಿದ್ದೀರಾ, ಯಾವ ಉದ್ದೇಶಕ್ಕಾಗಿ ಈ ಭೂಮಿಗೆ ಬಂದಿದ್ದೀರಾ ಅನ್ನೋದನ್ನ ಫಸ್ಟ್ ತಿಳ್ಕೊಳ್ಬೇಕಾದ್ರೆ ನಿಮ್ಮ ಜಾತಕದಲ್ಲಿ ಗೊತ್ತಾಗತ್ತೆ. ನಾವು ಯಾವ ಉದ್ದೇಶ ಬಂದೀವಿ ಅಂದ್ರೆ ಜಾತಕದಲ್ಲಿ ಗೊತ್ತಾಗುತ್ತೆ. ಆ ಜಾತಕದಲ್ಲಿ ಒಂದು ಪರಿಶೀಲನೆ ಮಾಡಿಕೊಂಡು ನಾವು ಹುಟ್ಟಿನ ಉದ್ದೇಶವನ್ನ ತಿಳ್ಕೊಂಡು ಆ ಉದ್ದೇಶವನ್ನ ಪೂರ್ಣ ಮಾಡಿಸ್ಕೊಳ್ಳಿಕ್ಕೆ ಹೋಗಿ ಸ್ನೇಹಿತರೆ, ಜೀವನವನ್ನ ಅತ್ಯಂತ ಯಶಸ್ವಿಗೊಳಿಸ್ಕೊಳ್ಬಹುದು. ಹಾಗೇನೆ ನೆಮ್ಮದಿಯ ಜೀವನ ನಡೆಸ್ಕೊಳ್ಬಹುದು. ಹಾಗೆ ಒಂದು ಸಾರ್ಥಕ ಜೀವನವನ್ನ ನಾವು ಕಂಡುಕೊಳ್ಳಿಕ್ಕೆ ಸಾಧ್ಯ ಇದೆ. ಜಾತಕ ಪರಿಶೀಲನೆಗಾಗಿ ನನ್ನ ಈ ನಂಬರ್ಗೆ ನೀವು ಕನೆಕ್ಟ್ ಕರೆ ಮಾಡಬಹುದು, ಮೆಸೇಜ್ ಮಾಡಬಹುದು. ಕನೆಕ್ಟ್ ಮಾಡಿಕೊಂಡು ನೀವು ಕೂಡಲೇ ಅಪಾಯಿಂಟ್ಮೆಂಟ್ ತಗೊಂಡು ನಾನೇ ನಿಮ್ಮೊಟ್ಟಿಗೆ ನೇರವಾಗಿ ಮಾತಾಡ್ತೀನಿ. ನಿಮ್ಮ ಉದ್ದೇಶವನ್ನ ನಾನು ತಿಳಿಸ್ಕೊಡ್ತೀನಿ. ನೀವು ಆ ಉದ್ದೇಶದ ಮುಂದೆ ಅದು ವರ್ಕ್ ಮಾಡ್ತಾ ಮಾಡಲಿಕ್ಕೆ ಮುಂದುವರಿರಿ ಅಂತ ಹೇಳ್ತಾ ಈ ಕಾರ್ಯಕ್ರಮ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.